ಮೈಸೂರಲ್ಲಿ ಬಂದಿದ್ದು ನಮಗೆ ತುಂಬಾ ಅನುಕೂಲ ಆಯ್ತು. ಇತಿಹಾಸದ ಬಗ್ಗೆ ಸರ್ಗಳಲ್ಲೂ ಮಾತಾಡಿದ್ರು. ಮೈಸೂರುಗಳಲ್ಲಿ ಇಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಪ್ಲೇಸ್ ಗೊತ್ತಿರಲ್ಲ, ಬೇರೆ ಕಡೆಯಿಂದ ಬಂದಿರೋದು. ಅದು ಈ ದಸರಾದಲ್ಲಿ ಇದನ್ನ ಅಳವಡಿಕೆ ಮಾಡಿದಾರಲ್ಲ, ತುಂಬಾ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಬೇರೆ ಬೇರೆ ಕಡೆಯಿಂದರೆಲ್ಲ ದಸರಾ ನೋಡಕ್ ಬರ್ತಾರೆ, ಅರಮನೆ ನೋಡಕ್ ಬರ್ತಾರೆ, ಕೆಲವೊಂದಿಷ್ಟು ಜನ ಲೈಟಿಂಗ್ಸ್ ಎಲ್ಲ ನೋಡಕ್ ಬರ್ತಾರೆ. ಬೆಳಗ್ಗೆ ಆದ್ರೆ ಇಲ್ಲಿ ಪಾರಿವಾಳ ಅಂತ ಇರುತ್ತೆ. ಈ ಸರ್ಕಲ್ಗಳ ಬಗ್ಗೆನೂ ಕೆಲವೊಂದಿಷ್ಟು ಜನಕ್ಕೆ ಇಂಟ್ರೊಡಕ್ಷನ್ ಕೊಡ್ತಾರೆ.
ಪ್ರತಿನಿತ್ಯ ನೀವು ಕಟ್ಟಡಗಳನ್ನ ನೋಡ್ತಾ ಇರ್ತೀರಾ, ಆದ್ರೆ ಫೋಕಸ್ ಮಾಡಿರಲ್ಲ. ಇವಾಗ ಈ ಕಟ್ಟಡ ಹಿಂಗೆ ಇದ್ರ ಇತಿಹಾಸ ಗೊತ್ತಾಗತ್ತೆ.
ಸರ್, ಅದೇ ನನಗೆ ನಾನು JSS women's ಕಾಲೇಜಿಂದ ಬಂದಿರೋದು. ನಾನು ಹಿಸ್ಟ್ರಿ ವಿದ್ಯಾರ್ಥಿನಿ. ನನಗೆ ಗೊತ್ತಿರಲಿಲ್ಲ. ನಾನು ಬಾಗಲಕೋಟೆಯಿಂದ ಬಂದಿದ್ದು. ಮೊದಲು ಬರ್ತಿದ್ವಿ, ಬಂದ್ಬಿಟ್ಟು ಸುಮ್ಮನೆ ನೋಡ್ಕೊಂಡು ಹೋಯ್ತಿದ್ವಿ, ಇದ್ರ ಇಂಟ್ರೊಡಕ್ಷನ್ ಗೊತ್ತಿರಲಿಲ್ಲ. ಸೊ ಇವಾಗ ಈ ಒಂದು ನಡಿಗೆದಿಂದ ಬಂದಿರೋದ್ರಿಂದ ನನಗೆ ಎಲ್ಲ ಇನ್ಫಾರ್ಮೇಶನ್ ಗೊತ್ತಾಯ್ತು. ಅದೇ ಇದು ಸರ್ ಇನ್ವಿಟೇಷನ್ ತರ ಕೊಟ್ಟಿದಾರಲ್ಲ, ಇದರಲ್ಲಿ ಒಂದು ಸ್ಕ್ಯಾನರ್ ಕೋಡ್ ಕಳ್ಸಿದ್ದಾರೆ. ಅದನ್ನ ನಮ್ ಈಗ ಬಂದವ್ರಿಗಾಯ್ತು, ಬರ್ದೇ ಇದ್ದವ್ರಿಗಾಯ್ತು, ಈ ಸ್ಕ್ಯಾನರ್ ಕೋಡ್ನ ನಾವು ಯಾರಿಗಾದ್ರೂ ಕಳ್ಸಿದ್ರೆ ಅವ್ರನ್ನ ಅದನ್ನ ಸ್ಕ್ಯಾನ್ ಮಾಡಿಬಿಟ್ಟು ಇಂಟ್ರೊಡಕ್ಷನ್ ಎಲ್ಲ ತಿಳ್ಕೊತಾರೆ. ಇದೊಂದು ಚೆನ್ನಾಗಿ ಮಾಡಿದ್ದಾರೆ.